Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮೃದುವಾದ ಸಾಫ್ಟ್ ಆದಂಥ ಇಡ್ಲಿ ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ತಿಳಿಯಾದ ಚಟ್ನಿ ಕೂಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು 4 ಲೋಟ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. 4 ಲೋಟ ರೇಷನ್ ಅಕ್ಕಿಗೆ ನಾವು ಇಲ್ಲಿ 1 ಲೋಟ ಉದ್ದಿನ ಬೇಳೆಯನ್ನು ತಗೋಬೇಕು. ಆಮೇಲೆ ಒಂದು ಸಣ್ಣ ಕಪ್ಪಲ್ಲಿ ನಾವು ಇಲ್ಲಿ ಸಾಬುದಾಣನ ತೊಗೊಂಡಿದ್ದೀನಿ, ಸಬ್ಬಕ್ಕಿ ಅಂತಲೂ ಹೇಳ್ತಾರೆ ಇದಕ್ಕೆ. ಒಂದು 3 ಸ್ಪೂನಸ್ ಆಗೋಷ್ಟದು. ಹಾಗೆಯೇ ಇಲ್ಲಿ 1 ಸ್ಪೂನಷ್ಟು ನಾನು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾವು ಚೆನ್ನಾಗಿ ಇದನ್ನು ಎಲ್ಲನೂ ಕೂಡ ತೊಳ್ಕೊಬೇಕಾಗುತ್ತೆ. ಮೊದಲು 3-4 ಸಲ ನೀಟಾಗಿ ಚೆನ್ನಾಗಿ ಇದನ್ನು ತಿಕ್ಕಿ ತಿಕ್ಕಿ ತೊಳಿಬೇಕು. ನೀವು ಅವಲಕ್ಕಿ ಮೊದಲಿಗೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ರುಬ್ಬೋ ಸಮಯದಲ್ಲಿ ಬೇಕಾದರೂ ತೊಳೆದ್ಬಿಟ್ಟು ಹಾಕ್ಕೋಬೋದು. ನಾನು ಇಲ್ಲಿ ಮೊದಲಿಗೆನೇ ಹಾಕ್ಕೊಂಡ್ಬಿಟ್ಟು ನಾನು ತೊಳಿತಾ ಇದ್ದೀನಿ. ಚೆನ್ನಾಗಿ ಅದು ವೈಟ್ ಕಲರ್ ನೀರು ಬರೋವರೆಗೂ ಕೂಡ ತೊಳಿಬೇಕು. ತೊಳೆದ್ಬಿಟ್ಟು 8 ಅವರ್ ನೆನೆಸ್ಬಿಟ್ಟು ಆಮೇಲೆ ನಾವು ಅದನ್ನು ಗ್ರೈಂಡ್ ಮಾಡಿಕೊಂಡು ಬರಬೇಕಾಗುತ್ತೆ. ನೋಡಿ, ಗ್ರೈಂಡ್ ಮಾಡ್ಕೊಂಡಾದಮೇಲೆ ಈ ಥರ ಬರುತ್ತೆ ಹಿಟ್ಟು. ಚೆನ್ನಾಗಿ ನೆನೀತು ಅಂತಂತಂದರೆ, ಈಗ ಬೇಸಿಗೆ ಕಾಲ ಇತ್ತು ಅಂತಂತಂದರೆ ನಾವು ಅದಕ್ಕೆ ಏನು ಸೋಡಾ ಅದೆಲ್ಲ ಏನು ಹಾಕೋವಂಥ ಅವಶ್ಯಕತೆ ಇರೋದಿಲ್ಲ. ಅದು ತುಂಬ ಚೆನ್ನಾಗಿ ಸೋಡಾ ಹಾಕದೇ ಇದ್ರೂ ಕೂಡ ಇಡ್ಲಿ ತುಂಬ ಸ್ಮೂತಾಗಿ ಮೃದುವಾಗಿ ಬರುತ್ತೆ ಫ್ರೆಂಡ್ಸ್. ಅದೇ ಚಳಿಗಾಲ ಆಗಿರ್ಬೋದು ಅಥವಾ ಮಳೆಗಾಲದಲ್ಲಾದರೆ ಹಿಟ್ಟು ನೀಟಾಗಿ ಉಬ್ಬೋದಿಲ್ಲ. ಆ ಸಮಯದಲ್ಲಿ ನಾವು ಸ್ವಲ್ಪ ಅದಕ್ಕೆ ಅಡಿಗೆ ಸೋಡಾನ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಇಲ್ಲಿ ನಾನು 1 ಸ್ಪೂನು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದ್ದ ನಂತರ ಇವಾಗ ಇಡ್ಲಿ ಪ್ಲೇಟ್ಗೆ ನಾನು ಎಲ್ಲ ಕಡೆಗೂ ಕೂಡ ನೀಟಾಗಿ ಎಣ್ಣೆನ ಸವರ್ಕೋಬೇಕು ಚೆನ್ನಾಗಿ. ಈ ಥರ ಎಣ್ಣೆ ಸವರ್ಕೊಂಡ್ವಿ ನಾವು ಅಂತಂತಂದರೆ ನಾವು ಇಡ್ಲಿ ತೆಗೆಯುವಾಗ ನಮಗೆ ತುಂಬ ಸುಲಭವಾಗಿ ಇಡ್ಲಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ ತಟ್ಟೆಗೆ, ಇಡ್ಲಿ ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ. ಆ ಕಾರಣದಿಂದ ಎಣ್ಣೆ ಹಚ್ಚಿಬಿಟ್ಟು ಆಮೇಲೆ ಅದರ ಮೇಲೆ ನಾವು ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಹಿಟ್ಟು ನಾವು ಯಾವುದೇ ಕಾರಣಕ್ಕೂ ಆ ಕಂಠದವರೆಗೂ ಮಾತ್ರ ಹಾಕಬೇಕು. ಅದ್ರ ಮೇಲಕ್ಕೆ ಹಾಕಿದ್ವಿ ಅಂತಂತಂದರೆ ಮೇಲ್ಗಡೆಗೆಲ್ಲ ಬಂದುಬಿಡ್ತು ಅಂತಂತಂದರೆ ಅದು ಉಬ್ಬಿಬಿಟ್ಟು ಆಮೇಲೆ ಇಡ್ಲಿ ತೆಗೆಯೋದಕ್ಕೆ ಕರೆಕ್ಟಾಗಿ ಆಗೋದಿಲ್ಲ. ಆ ಕಾರಣದಿಂದ ಅದ್ರ ಕಂಠದವರೆಗೂ ಮಾತ್ರ ನಾವು ಈ ಥರ ಹಿಟ್ಟು ಹಾಕಿದ್ವಿ ಅಂತಂದರೆ ಇಡ್ಲಿ ಕುದ್ದಾದಮೇಲೆ ತೆಗೆಯೋದಕ್ಕೆ ತುಂಬ ಸುಲಭ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ನೀಟಾಗಿ ಹಾಕಿಬಿಟ್ಟು ಇವಾಗ ಇದನ್ನು ಸ್ಟವ್ ಮೇಲೆ ಬೇಯೋದಕ್ಕೋಸ್ಕರ ಇಟ್ಬಿಡೋಣ.
ನೋಡಿ, ಒಂದು ತಪ್ಪಲಿನಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಬಿಸಿ ಆಗಿರುತ್ತೆ. ಸ್ವಲ್ಪ ಬಿಸಿ ಆದಮೇಲೆ ಈ ತಟ್ಟೆನ ಅದ್ರ ಒಳಗಡೆಗೆ ಇಟ್ಬಿಟ್ಟು ಆಮೇಲೆ ಅದ್ರ ಮೇಲೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಅದನ್ನು ಬೆಂದರೆ ಸಾಕು. 10 ನಿಮಿಷಕ್ಕಿಂತ ಹೆಚ್ಚಿಗೆ ಏನು ಇಡೋದಕ್ಕೆ ಹೋಗೋದು ಬೇಡ. ಇಡ್ಲಿ ತುಂಬ ಬೇಗ ಬೆಂದ್ಬಿಡುತ್ತೆ. ಈಗ ಅದು ಬೆಂದಿದೆಯಲ್ಲ ಅಂತ ಹೇಗೆ ನೋಡೋದಂದರೆ, ನಾವು ಕೈಗೆ ನೀರು ಹಚ್ಕೊಂಡು ಈ ಥರ ಪ್ರೆಸ್ ಮಾಡಿದಾಗ ಕೈಗೆ ನಮಗೆ ಅಂಟೋದಿಲ್ಲ. ಆ ಥರ ಕೈಗೆ ಅಂಟಲಿಲ್ಲ ಅಂತಂತಂದರೆ ಇದು ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು ಅರ್ಥ ಫ್ರೆಂಡ್ಸ್. ಅದ್ರ ಮೇಲೆ ನಾವು ಒಂದು ಸ್ವಲ್ಪ ತಣ್ಣೀರನ್ನು ಹೊಡೆದ್ಬಿಟ್ಟು ಪ್ಲೇಟ್ ಮೇಲೆ ಆಮೇಲೆ ನೋಡಿ, ಇವಾಗ ಸ್ಪೂನಿಂದ ನಾನು ಒಂದೇ ಕೈಯಿಂದ ತೆಗಿತಾ ಇದ್ದೀನಿ ನೋಡಿ, ಒಂದು ಕೈಯಲ್ಲಿ ಕ್ಯಾಮ್ರಾ ಇರೋದ್ರಿಂದ ಆರಾಮಾಗಿ ನೀಟಾಗಿ ಬಂದ್ಬಿಡುತ್ತೆ. ಈಗ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ಚಟ್ನಿಗೆ ನಾನು ಇಲ್ಲಿ ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ, ಹಾಗೆ ಕರಿಬೇವನ್ನು ಕೂಡ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಪಪ್ಪನ್ನು ತೊಗೊಂಡಿದ್ದೀನಿ, 4 ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಸ್ಪೂನು ಜೀರಿಗೆ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ನಾನು ಒಂದು ಅರ್ಧದಷ್ಟು ಕೊಬ್ಬರಿ ಚೂರುಗಳನ್ನ, ಹಸಿ ಕೊಬ್ಬರಿ ಚೂರುಗಳನ್ನ ತೊಗೊಂಡಿದ್ದೀನಿ ಫ್ರೆಂಡ್. ಇವಾಗ ಇಷ್ಟನ್ನು ಕೂಡ ನಾವು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಬಿಡೋಣ. ಇದಕ್ಕೆ ನೀವು ಬೇಕು ಅಂತಂತಂದರೆ ಒಂದೇ ಒಂದು ಸ್ವಲ್ಪ ಪುದೀನ ಹಾಗೆ ಹಸಿ ಶುಂಠಿ ಕೂಡ ಸೇರಿಸ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂತಂತಂದರೆ ನೀವು ಅದನ್ನು ಕೂಡ ಸೇರಿಸ್ಕೋಬಹುದು. ಇದು ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ತೆಳುವಾಗಿ ಮಾಡೋ ಕಾರಣದಿಂದ ಇದರಲ್ಲಿ ಸ್ವಲ್ಪ ಖಾರನ ನಾವು ಕಮ್ಮಿಗೆನೇ ಹಾಕ್ಕೋಬೇಕಾಗುತ್ತೆ. ಯಾಕೆಂತಂದರೆ ಮಕ್ಕಳಿಗೆ ತಿಳಿಯಾಗಿ ನೆನೆಸ್ಬಿಟ್ಟು ತಿನ್ನಿಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ತಿಳಿಯಾದಂಥ ಚಟ್ನಿ ಮಾಡೋದ್ರಿಂದ. ಈಗ ಚಟ್ನಿಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಬಿಸಿ ಇಟ್ಬಿಟ್ಟು ಅದಕ್ಕೆ ಸಾಸಿವೆ, ಹಾಗೆಯೇ ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ, ಹಾಗೆ ಕರಿಬೇವು, ಹಾಗೆ ಒಂದೇ ಒಂದು ಎಸಳಷ್ಟು ನಾವು ಜಜ್ಜಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನೂ ಕೂಡ ಅದಕ್ಕೆ ಸೇರಿಸ್ಕೊಳ್ಳೋಣ. ಆ ಥರ ಬೆಳ್ಳುಳ್ಳಿ ಕೂಡ ನಾವು ಜಜ್ಜಿಟ್ಕೊಂಡಿರೋವಂಥದ್ದನ್ನು ಒಗ್ಗರಣೆಗೆ ಸೇರಿಸ್ಕೊಂಡ್ವಿ ಅಂತಂದರೆ ಅದು ಒಳ್ಳೆಯ ಪರಿಮಳ ಕೊಡುತ್ತೆ. ಹಾಗೆಯೇ ಒಂದೇ ಒಂದು ಮೆಣಸಿನ್ಕಾಯಿನೂ ಕೂಡ ಅದಕ್ಕೆ ಒಗ್ಗರಣೆಗೆ ಸೇರಿಸ್ಕೋಬೇಕು. ಈಗ ಇಷ್ಟೆಲ್ಲ ಒಗ್ಗರಣೆ ಆದಮೇಲೆ ಕೆಳಗಿಳಿಸ್ಬಿಟ್ಟು ಇದು ತಣ್ಣಗಾದಮೇಲೆ ನಾವು ಚಟ್ನಿಗೆ ಇದನ್ನು ಸೇರಿಸ್ಕೊಳ್ಳೋಣ. ಚಟ್ನಿಗೆ ಇದನ್ನು ಸೇರಿಸ್ಕೊಂಡ್ಬಿಟ್ಟು ನಮಗೆ ಎಷ್ಟು ತಿಳಿ ಬೇಕಾಗುತ್ತೋ ಅಷ್ಟು ತಿಳಿಗೆ ನಾವು ಇದರಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಮಕ್ಕಳಿಗೋಸ್ಕರ ಮಾತ್ರ ತಿಳಿ ಮಾಡಿಬಿಟ್ಟು ದೊಡ್ಡವ್ರಿಗೆ ಗಟ್ಟಿ ಬೇಕು ಅಂದಾಗ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ಟು ಆಮೇಲೆ ನಾವು ಬೇಕಾದ್ರೂ ಕೂಡ ತಿಳಿಯಾದಂಥದ್ದನ್ನು ಮಕ್ಕಳಿಗೆ ಹಾಕ್ಬಿಟ್ಟು ಕೊಡ್ಬೋದು ಫ್ರೆಂಡ್ಸ್.
ಈಗ ಈ ಇಡ್ಲಿನ ತಟ್ಟೆಗೆ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ತಿಳಿಯಾದಂಥ ಚಟ್ನಿನ ಅದ್ರ ಮೇಲೆ ಈ ಥರ ಹಾಕ್ಬಿಟ್ಟು ಮಕ್ಕಳಿಗೆ ಈ ಥರ ಕೊಟ್ವಿ ಅಂತಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಸ್ಮೂತಾಗಿನೂ ಕೂಡ ಸ್ಪೂನಿಂದ ಕಟ್ಟಾಗುತ್ತೆ. ಈಗ ಹೋಟ್ಲ್ಗಳಲ್ಲೂ ಕೂಡ ಇದೇ ಥರ ಇಡ್ಲಿ ಮೇಲೆ ಸಾಂಬಾರು ಆಗಿರ್ಬೋದು, ಚಟ್ನಿ ಆಗಿರ್ಬೋದು ಹಾಕ್ಬಿಟ್ಟು ಕೊಡ್ತಾರಲ್ಲ, ಆ ಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ಸೋಡಾನ ಹಾಕಲಿಲ್ಲ, ಯಾಕೆಂದರೆ ಬೇಸಿಗೆ ಆಗಿರೋ ಕಾರಣದಿಂದ ಇದು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ ಇಡ್ಲಿ. ಆ ಕಾರಣದಿಂದ ಬೇಸಿಗೆನಲ್ಲಿ ನೀವು ಸೋಡಾ ಯೂಸ್ ಮಾಡೋಂಥ ಅವಶ್ಯಕತೆಯೇ ಇರೋದಿಲ್ಲ. ಚಳಿಗಾಲ ಹಾಗೂ ಮಳೆಗಾಲದಲ್ಲಾದರೆ ನೀವು ಸೋಡಾನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.